ನಟ ದರ್ಶನ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪದಡಿಯಲ್ಲಿ ಈಗಾಗಲೇ ಪೊಲೀಸ್ ಕಸ್ಟಡಿಯಲ್ಲಿ ಇರುವಾಗಲೇ ಕೂಡ ಹಿಂದೆ ದರ್ಶನ್ ಗೆ ಸಂಬಂಧಿಸಿರ್ತಕ್ಕಂಥದ್ದು ಮತ್ತೆ ಅವರ ಫಾರ್ಮ್ ಹೌಸ್ನಲ್ಲಿ ನಡೆದಿರ್ತಕ್ಕಂತಹ ಸಾಕಷ್ಟು ಘಟನಾವಳಿಗಳ ಬಗ್ಗೆ ಈಗ ಮತ್ತೆ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಆ ಘಟನೆಗಳು ಯಾಕಾಗಿತ್ತು, ಇನ್ನೇನಾದರೂ ಬೇರೆ ಕಾರಣಗಳಿತ್ತ ಅನ್ನುವಂಥ ರೀತಿಯಲ್ಲಿ ಈಗ ಚರ್ಚೆ ಶುರುವಾಗಿರ್ತಕ್ಕಂಥದ್ರ ಬೆನ್ನಲ್ಲೇ ದರ್ಶನ್ ಅವರಿಗೆ ಸೇರಿದ್ದಂತಹ ಈ ಬಗ್ಗನದೊಡ್ಡೆಯಲ್ಲಿರುವಂತಹ ಒಂದು ಫಾರ್ಮ್ ಹೌಸ್ ಇದು ಕೂಡ ಅವರಿಗೆ ಸಂಬಂಧಿಸಿರ್ತಕ್ಕಂಥದ್ದು. ಎರಡು ಎಕರೆ ಮೂವತ್ತಾರು ಗುಂಟೆ ಈ ಫಾರ್ಮ್ ಹೌಸ್ ಇದೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ರ ಬೆನ್ನಲ್ಲೇ ಈಗ ಈ ಫಾರ್ಮ್ ಹೌಸ್ನಲ್ಲಿ ರೈಟರ್ ಆಗಿ ಕೆಲಸ ಮಾಡ್ತಾ ಇದ್ದಂತಹ ಶ್ರೀಧರ್ ಅನ್ನುವವರ ಕೂಡ ಹದಿನೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ. ಸೊ ಆತ್ಮಹತ್ಯೆ ಮಾಡ್ಕೊಂಡಂತಹ ಸಂದರ್ಭದಲ್ಲಿ ಅವರೇ ಸ್ವತಃ ಒಂದು ವಿಡಿಯೋ ಮಾಡಿರ್ತಾರೆ, ಜೊತೆಗೆ ಒಂದು ಡೆತ್ ನೋಟ್ ಕೂಡ ಪೊಲೀಸರಿಗೆ ಆ ಸಂದರ್ಭದಲ್ಲಿ ಲಭ್ಯವಾಗಿರ್ತದೆ. ಬಟ್ ದರ್ಶನ್ ಅವರ ಫಾರ್ಮ್ ಹೌಸ್ನಲ್ಲಿ ಕೆಲಸ ಮಾಡಿದಂತಹ ಶ್ರೀಧರ್ ಆತ್ಮಹತ್ಯೆಗೆ ನಿಜವಾಗ್ಲೂ ಆತನ ವೈಯಕ್ತಿಕ ಸಮಸ್ಯೆಯ ಕಾರಣ ಆಗಿತ್ತಾ ಅಥವಾ ಇನ್ನೇನಾದರೂ ಘಟನೆ ಕಾರಣ ಆಗಿತ್ತಾ ಅನ್ನುವಂಥ ರೀತಿಯಲ್ಲಿ ಈಗ ಮತ್ತೆ ಆ ಒಂದು ಪ್ರಕರಣ ತಿರುವನ್ನು ಪಡ್ಕೊಳ್ತಾ ಇರ್ತಕ್ಕಂಥದ್ದು ಮತ್ತೆ ಒಂದಿಷ್ಟು ಚರ್ಚೆಗೂ ಕೂಡ ಕಾರಣ ಆಗಿರ್ತಕ್ಕಂಥದ್ದು. ಇದರ ಬೆನ್ನಲ್ಲೇ ಈಗಾಗಲೇ ಏನಂತಂದ್ರೆ ಬೆಂಗಳೂರು ಗ್ರಾಮಾಂತರ ಎಸ್ ಪಿ ಏನು ಮಲ್ಲಿಕಾರ್ಜುನ್ ಬಾಲ್ದಂಡಿ ಅವರು ಕೊಟ್ಟಿರ್ತಕ್ಕಂಥ ಒಂದಿಷ್ಟು ಹೇಳಿಕೆಗಳನ್ನು ನೋಡೋದಾದ್ರೆ, ಈ ಘಟನೆ ನಡೆದ ನಂತರ ಅದಕ್ಕೆ ಸಂಬಂಧಿಸಿರ್ತಕ್ಕಂಥ ಒಂದಿಷ್ಟು ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕುವಂಥ ನಿಟ್ಟಿನಲ್ಲಿ ಕೆಲಸ ನಡೆದಿದೆ. ಜೊತೆಗೆ ಎಫ್ ಎಸ್ ಎಲ್ಗೂ ಕೂಡ ಒಂದಿಷ್ಟು ಅಂದ್ರೆ ವಸ್ತುಗಳನ್ನ ಅಲ್ಲಿ ಏನು ಶ್ರೀಧರ್ ಆತ್ಮಹತ್ಯೆ ಮಾಡಿಕೊಂಡಂತಹ ಸ್ಥಳದಲ್ಲಿ ಸಿಕ್ಕಂತಹ ವಸ್ತುಗಳನ್ನು ಕೂಡ ಎಫ್ ಎಸ್ ಎಲ್ಗೂ ಕೂಡ ಕಳಿಸಲಾಗಿದೆ. ಆ ಎಲ್ಲ ಮಾಹಿತಿಗಳು ಬಂದ ನಂತರ ಯಾವ ರೀತಿಯ ಕಾರಣಗಳು ಈ ಒಂದು ಆತ್ಮಹತ್ಯೆ ಹಿಂದೆ ಇತ್ತು ಅನ್ನೋದಕ್ಕೆ ಕೂಡ ಸ್ಪಷ್ಟನೆ ಸಿಗುತ್ತೆ ಅನ್ನುವಂಥ ರೀತಿಯಲ್ಲಿ ಮಾತನಾಡಿರ್ತಕ್ಕಂಥದ್ರ ಬೆನ್ನಲ್ಲಿ ಈಗ ಫಾರ್ಮ್ ಹೌಸ್ನಲ್ಲಿ ಇರುವಂತಹ ಸ್ಥಳ ಇದು. ನಾವು ಅಂದ್ರೆ ಆನೇಕಲ್ ಬಳಿ ಇರುವಂತಹ ಬಗ್ಗನದೊಡ್ಡಿ ಬಳಿ ಇರುವಂತಹ ಒಂದು ಫಾರ್ಮ್ ಹೌಸ್. ಬಟ್ ಇದು ದರ್ಶನ್ ಅವರಿಗೆ ಸೇರಿರ್ತಕ್ಕಂತಹ ಫಾರ್ಮ್ ಹೌಸ್ ಆಗಿದೆ. ಇದರ ಪಕ್ಕದಲ್ಲಿ ತೋರಿಸುವಂತ ಪ್ರಯತ್ನವನ್ನು ಮಾಡ್ತೀವಿ. ಈ ಒಂದು ಬಂಡೆಕಲ್ಲುಗಳ ಮಧ್ಯ ಏನು ಆತನ ಒಂದು ಮೃತದೇಹ ಸಿಕ್ಕಿತ್ತು ಅನ್ನುವಂತಹ ಮಾಹಿತಿ. ಸೊ ಹೀಗಾಗಿ ಏನಂತಂದ್ರೆ ಇದು ಕೂಡ ಇಲ್ಲಿ ಹತ್ತಿರದಲ್ಲೇ ಇರ್ತಕ್ಕಂಥದ್ರ ಬೆನ್ನಲ್ಲಿ ಶ್ರೀಧರ್ ದರ್ಶನ್ ಅವರ ಫಾರ್ಮ್ ಹೌಸ್ ನಲ್ಲಿ ಕೆಲಸ ಮಾಡ್ತಿದ್ರು ಅನ್ನುವಂಥ ಮಾಹಿತಿಯನ್ನು ಆಧರಿಸಿರ್ತಕ್ಕಂಥದ್ರ ಬೆನ್ನಲ್ಲಿ ಶ್ರೀಧರ್ ಆತ್ಮಹತ್ಯೆಗೆ ಬೇರೆ ಇನ್ನೇನಾದರೂ ಕಾರಣ ಆಗಿತ್ತಾ ಅಥವಾ ಅದಕ್ಕೆ ಶ್ರೀಧರ್ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ರ ನಿಜವಾಗ್ಲೂ, ಅಥವಾ ಬೇರೆ ಇನ್ನೇನಾದ್ರು ಘಟನಾವಳಿಗಳು ಸಂಭವಿಸಿತ್ತಾ, ಅವ್ರನ್ನ ಯಾರು ಹೊಡೆದು ಸಾಯಿಸುವಂತಹ ಪ್ರಯತ್ನಗಳು ಕೂಡ ಏನಾರು ಆಗಿತ್ತಾ, ಬೇರೆ ಬೇರೆ ಕಾರಣಗಳಿತ್ತ ಅನ್ನುವಂಥ ರೀತಿಯಲ್ಲಿ ಈಗ ಚರ್ಚೆ ಹುಟ್ಕೊಂಡಿರ್ತಕ್ಕಂಥದ್ರ ಬೆನ್ನಲ್ಲೇ ಈಗ ದರ್ಶನ್ ಅವರ ಫಾರ್ಮ್ ಹೌಸ್ನ ಪಕ್ಕದಲ್ಲಿ ಇರುವಂತಹ ಸ್ಥಳ ಇದು. ಸೊ ಅಲ್ಲಿ ಏನಂತಂದ್ರೆ ಒಂದಿಷ್ಟು ಬಂಡೆಗಳ ಕಲ್ಲುಗಳಿದೆ. ಆ ಬಂಡೆ ಕಲ್ಲುಗಳ ಮಧ್ಯ ಒಂದು ಶ್ರೀಧರ್ ಅವರ ಶವ ಸಿಕ್ಕಿತ್ತು ಅನ್ನುವಂತಹ ಮಾಹಿತಿ ಇರುವಂತದ್ದು. ಸೊ ಇಲ್ಲಿ ಏನಂತಂದ್ರೆ ಕೆಲಸ ಮಾಡುವಂತಹ ಕೆಲಸಗಾರನ ಹೊರತುಪಡಿಸಿದ್ರೆ ಯಾರು ಕೂಡ ಜನರಿರಲ್ಲ, ಒಂದು ರೀತಿ ನಿರ್ಜನ ಪ್ರದೇಶ ಇದು. ಸೊ ಈಗ ಏನಂತಂದ್ರೆ ಈ ದರ್ಶನ್ ಅವರ ಘಟನೆ ಆದ ನಂತರ ಒಂದಿಷ್ಟು ಜನರು ಸದ್ಯಕ್ಕೆ ಇಲ್ಲಿನ ಕೆಲಸವನ್ನು ಕೂಡ ಸ್ಥಗಿತಗೊಳಿಸಿದ್ದಾರೆ ಅನ್ನುವಂತಹ ಮಾಹಿತಿಯನ್ನು ಹಂಚಿಕೊಂಡಿರ್ತಕ್ಕಂಥದ್ದು. ಸೊ ಹೀಗಾಗಿ ಏನಂತಂದ್ರೆ ಒಟ್ಟಾರೆಯಾಗಿ ಏನಂತಂದ್ರೆ ಈ ಒಂದು ಪ್ರಕರಣ ಏನಿದೆಯೋ ರೇಣುಕಾಸ್ವಾಮಿಯ ಕೊಲೆ ಪ್ರಕರಣ ಆದ ನಂತರ ದರ್ಶನ್ ಅವರಿಗೆ ಸಂಬಂಧಿಸಿರ್ತಕ್ಕಂತಹ ಸಾಕಷ್ಟು ವಿಚಾರಗಳು ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು, ಹಿಂದೆ ನಡೆದಿರ್ತಕ್ಕಂತಹ ಘಟನಾವಳಿಗಳು ಕೂಡ ಈಗ ಮತ್ತೆ ಬೆಳಕಿಗೆ ಬರ್ತಾ ಇರ್ತಕ್ಕಂಥದ್ದು, ಒಂದಿಷ್ಟು ಮಾಹಿತಿಗಳು ಹೀಗಿರ್ಬೋದಾ ಹಾಗಿರ್ಬೋದಾ ಅನ್ನೋಂಥ ರೀತಿಯಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದು, ಮತ್ತೊಂದ್ಸಾರಿ ಪ್ರಯತ್ನವನ್ನು ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಅಂದ್ರೆ ಈ ಬಂಡೆ ಕಲ್ಲುಗಳ ಮಧ್ಯೆ ಶ್ರೀಧರ್ ಅವರ ಒಂದು ಶವ ಸಿಕ್ಕಿತ್ತು, ಅವರೇ ಆತ್ಮಹತ್ಯೆ ಮಾಡ್ಕೊಂಡಿದ್ದೇನೆ ಅಂತ ಮಾತನ್ನ ಮಾತ್ರ ಹೇಳಿರ್ತಕ್ಕಂಥದ್ರ ಬೆನ್ನಲ್ಲೇ ಈ ರೀತಿಯಾಗಿರ್ತಕ್ಕಂಥ ಬೆಳವಣಿಗೆ ಈಗ ಆಗ್ತಾ ಇರ್ತಕ್ಕಂಥದ್ದು. ಸೊ ಅಂದು ಪೊಲೀಸರು ಏನಾದರೂ ಒತ್ತಡಕ್ಕೆ ಮಣಿದು ಆ ಒಂದು ಪ್ರಕರಣವನ್ನ ಮುಚ್ಚಿ ಹಾಕುವಂತ ಪ್ರಯತ್ನ ಏನಾದ್ರು ಆಗಿತ್ತ ಅನ್ನುವಂಥ ರೀತಿಯಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ರ ಬೆನ್ನಲ್ಲೇ ಈಗ ಸಂಪೂರ್ಣವಾಗಿ ಇಲ್ಲಿ ಮತ್ತೊಮ್ಮೆ ತನಿಖೆ ಆಗುವಂತಹ ಸಾಧ್ಯತೆಗಳಿರ್ತಕ್ಕಂಥದ್ದು. ಒಂದು ಅದು ಶ್ರೀಧರ್ ಅವ್ರದ್ದು ಒಂದು ಅಸಹಜ ಸಾವು ಅನ್ನುವಂತಹ ಪ್ರಕರಣವನ್ನು ಮಾತ್ರ ಪೊಲೀಸರು ದಾಖಲಿಸಿಕೊಂಡಿರ್ತಾರೆ, ಬಟ್ ಎಫ್ I R ಕೂಡ ಆಗಿರಲ್ಲ. ಸೊ ಈಗೆಲ್ಲ ಚರ್ಚೆಗೆ ಬಂದ ನಂತರ ಮತ್ತೆ ಎಫ್ ಎಸ್ ಎಲ್ ನ ರಿಪೋರ್ಟ್ ಬಂದ ನಂತರ ಯಾವ ರೀತಿಯ ಬೆಳವಣಿಗೆಗಳಾಗುತ್ತೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗುತ್ತೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಮಹೇಂದ್ರ ಜೊತೆ ಮಾಲ್ತೇಶ್ ಚೆಗ್ಗಿನ್, ಟಿವಿ ನೈನ್, ಬಗ್ಗನದೊಡ್ಡೆ.